Shreyas Iyer ಗತ್ತು, ಕಿಮ್ಮತ್ತು ಇದೀಗ ಇಡೀ ಜಗತ್ತಿಗೆ ಗೊತ್ತಾಗಿದೆ. ನಾಯಕನಾಗಿ KKR ತಂಡಕ್ಕೆ ಟ್ರೋಫಿ ಗೆಲ್ಲಿಸಿಕೊಟ್ಟು ಸೈ ಎನಿಸಿಕೊಂಡಿದ್ದಾರೆ. ಇಂಥ ಚಾಂಪಿಯನ್ ಕ್ಯಾಪ್ಟನ್ ಅನ್ನ Delhi Capitals ತಂಡ ರಿಲೀಸ್ ಮಾಡಿ ಅವಮಾನಿಸಿತ್ತು. Shreyas Iyer ಡೆಲ್ಲಿ ತೊರೆದ ಅಸಲಿ ಕಾರಣ ಇದೀಗ ಬಹಿರಂಗಗೊಂಡಿದೆ. 2022ರಲ್ಲಿ ಡೆಲ್ಲಿ ಕ್ಯಾಪ್ಟನ್ಸಿ ಪಟ್ಟಕ್ಕಾಗಿ ರಿಷಬ್ ಪಂತ್ ಹಾಗೂ Shreyas Iyer ನಡುವೆ ಕ್ಲಾಶ್ ಏರ್ಪಟ್ಟಿತ್ತು. ಕೊನೆಗೆ ಫ್ರಾಂಚೈಸಿ ಹಿರಿಯ ಆಟಗಾರ ಶ್ರೇಯಸ್ ಬದಲು ರಿಷಬ್ ಪಂತ್ಗೆ ನಾಯಕತ್ವದ ಜವಾಬ್ದಾರಿ ನೀಡಿತು. ಇದರಿಂದ ಶ್ರೇಯಸ್ ಕೋಪಗೊಂಡ್ರು. ಇದು ತನಗಾದ ಅಪಮಾನ ಅಂತ ತಿಳಿದು ಡೆಲ್ಲಿ ತಂಡದಿಂದ ಹೊರಬರಲು ನಿರ್ಧರಿಸಿದ್ರು. ಆಗ ಫ್ರಾಂಚೈಸಿ ನೀವು ಕೇಳಿದಷ್ಟು ದುಡ್ಡು ಕೊಟ್ಟು ರಿಟೆನ್ಷನ್ ಮಾಡ್ಕೊಳ್ತೀವಿ, ಯಾವುದೇ ಕಾರಣಕ್ಕೂ ತಂಡ ತೊರಿಬೇಡಿ ಅಂತ ಹೇಳಿದ್ರು. ಆದ್ರೂ ಶ್ರೇಯಸ್ ತಂಡ ತೊರೆದ್ರು. ಯಾಕಂದ್ರೆ ಅದಕ್ಕೂ ಹಿಂದಿನ ಸೀಸನ್ನಲ್ಲಿ ಶ್ರೇಯಸ್ ತಂಡವನ್ನ ರನ್ನರ್ ಅಪ್ ವರೆಗೆ ಕೊಂಡೊಯ್ದಿದ್ರು. ಯಶಸ್ವಿಯಾಗಿ ತಂಡವನ್ನ ಮುನ್ನಡೆಸಿದ್ರು. ನಾಯಕತ್ವ ನಿರಾಕರಣೆ ಮಾಡಿದ್ದಕ್ಕೆ ಶ್ರೇಯಸ್ ಡೆಲ್ಲಿ ತೊರೆದು 2023ರಲ್ಲಿ KKR ಕ್ಯಾಪ್ಟನ್ ಆದ್ರು. ಆದ್ರೆ ಗಾಯದ ಕಾರಣದಿಂದ ಕಳೆದ ಸೀಸನ್ನಲ್ಲಿ ಆಡ್ಲಿಲ್ಲ. 2024ರಲ್ಲಿ ಕಮ್ಬ್ಯಾಕ್ ಮಾಡಿ ತಂಡಕ್ಕೆ ಟ್ರೋಫಿ ಗೆಲ್ಲಿಸಿಕೊಟ್ರು.